ಚಿತ್ರನಟ ದರ್ಶನ್ಗೆ ಪರಪ್ಪನ ಅಗ್ರಹಾರದಲ್ಲಿ ಇವತ್ತು ಎರಡನೇ ರಾತ್ರಿ. ಅಂದರೆ ಧಾರಾವಾಹಿಯ ಈ ಎಪಿಸೋಡ್ನಲ್ಲಿ ಎರಡನೇ ರಾತ್ರಿ. ಮೊದಲು ಅನೇಕ ರಾತ್ರಿಗಳು ಹೆಂಡತಿ ನೋಡೋದು ಹೋದಾಗಲೂ ಆಗಿದ್ದಾವೆ, ಆಮೇಲೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲೂ ಆಗಿದ್ದಾವೆ. ಜಾಮೀನು ಸುಪ್ರೀಂ ಕೋರ್ಟ್ನಿಂದ ಜಾಮೀನು ರದ್ದುಗೊಂಡಂಥ ಆರ್ಡರ್ ಬಂದ ನಂತರ ಇವತ್ತು ಎರಡನೇ ರಾತ್ರಿ. ನಿನ್ನೆ ಸಾಯಂಕಾಲನೇ ವಶಕ್ಕೆ ತಗೊಂಡು ಪೊಲೀಸರು ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರು ಮಾಡಿ ಜೈಲಿಗೆ ಬಿಟ್ಟು ಬಂದರು. ಜೈಲಿನಲ್ಲಿ ವಿಚಾರಣಾಧೀನ ಖೈದಿಯಾಗಿ ಎಂಟ್ರಿ ಹೊಡೆದ ತಕ್ಷಣ ನಂಬರ್ ಕೊಡ್ತಾರೆ. ಪವಿತ್ರ ಗೌಡ ವಿಚಾರಣಾಧೀನ ಖೈದಿ ಸಂಖ್ಯೆ, ಅಂಡರ್ ಟ್ರಯಲ್ ಪ್ರಿಸನರ್ ನಂಬರ್ ಅಂತ ಕರೀತಾರೆ ಅದನ್ನ. 7313, Darshan 7314, Nagaraj 7315, Lakshmana 7316, Pradosh 7317. ಈ ಅನುಕುಮಾರ್ ಮತ್ತು ಜಗದೀಶ್ ಇಬ್ಬರು ಚಿತ್ರದುರ್ಗದವರು. ನಿನ್ನೆ ಅವ್ರನ್ನ ಕರ್ಕೊಂಬಂದಿದ್ದು ಲೇಟ್ ಆಯಿತು. ಇವತ್ತು ಬೆಳಗ್ಗೆ ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಿ ಅವರನ್ನು ಪೊಲೀಸರು ಜೈಲಿಗೆ ಬಿಟ್ಟು ಬಂದಿದ್ದಾರೆ. ನಿನ್ನೆ ಇಡೀ ರಾತ್ರಿ ನಿದ್ದೆ ಮಾಡಿಲ್ವಂತೆ, ಬೆನ್ನೋವು ಬೆನ್ನೋವು ಅಂತಿದ್ದಂತೆ. ಫಸ್ಟಿಗೆ ಒಂದು 24 ಅವರ್ಸ್ ಗೊತ್ತಿಲ್ಲ, ಮುಂಚೆ ಒಂದು ವಾರ ಇಡ್ತಿದ್ರು. ಹೋದ ತಕ್ಷಣ ಒಂದು ದೊಡ್ಡ ಹಾಲ್ನಲ್ಲಿ ಬಿಟ್ಟುಬಿಡ್ತಾರೆ. ಮುಂಚೆ ಕ್ವಾರಂಟೈನ್ ಮಾಡ್ತಿದ್ರು ಕೊರೋನಾ ಪೀರಿಯಡ್ನಲ್ಲೆಲ್ಲ. ಮೊದಲು ಅಲ್ಲಿ ಬಿಟ್ಟು ಆ ನಂತರ ಬ್ಯಾರಕ್ಕಿಗೆ ಶಿಫ್ಟ್ ಮಾಡ್ತಾರೆ. ಇವತ್ತು ಸಾಯಂಕಾಲದಷ್ಟೊತ್ತಿಗೆ ಬ್ಯಾರಕ್ಕಿಗೆ ಶಿಫ್ಟ್ ಆದ ಹಂಗಿದೆ. ಎಲ್ಲರನ್ನೂ, ಅಂದರೆ ಈ ಪ್ರಕರಣದ ಎಲ್ಲ ಆರೋಪಿಗಳನ್ನು ಒಂದೇ ಬ್ಯಾರಕ್ನಲ್ಲಿ ಇಟ್ಟಿದ್ದಾರೆ. ಇವತ್ತು ಆಗಸ್ಟ್ 15 ಯಾರು ಏನು ವಿಸಿಟರ್ಸಿಗೆ ಅಲೋ ಇರೋದಿಲ್ಲ, ನಾಳೆನೂ ಇಲ್ಲ, ನಾಡಿದ್ದು ಇಲ್ಲ. 3 ದಿವಸ ಮನೆಯವರು ಕೂಡ ಯಾರು ಬಂದು ಭೇಟಿ ಆಗೋ ಹಂಗಿಲ್ಲ. ಒಟ್ಟು 7 ಜನ ಜೈಲು ಪಾಲಾದ ಹಂಗಾಯ್ತು. ಜಾಮೀನು ರದ್ದಿಗೆ ಕಾರಣಗಳೇನು? ರಾಜ್ಯ ಸರ್ಕಾರದ ಪರವಾಗಿ ಪ್ರಾಸಿಕ್ಯೂಷನ್ನವರು ಎಷ್ಟು ಅದ್ಭುತವಾದ ವಾದ ಮಂಡನೆಯನ್ನು ಮಾಡಿದ್ರು ಅನ್ನೋ ಎಲ್ಲ ವಿಷಯವನ್ನು ನಿನ್ನೆ ಹೇಳಿದ್ದೀನಿ. ಕೊಲೆ ಏನೋ ಆಗ್ಬಿಡ್ತು ಅನ್ಕಂಡ್ರೆ, ಏನೋ ಸೆಟ್ಟಿನ ಘಳಿಗೆಯಲ್ಲಿ ದುರ್ಘಳಿಗೆಯಲ್ಲಿ ಏನೋ ಕೊಲೆ ನಡೆದು ಬಿಡ್ತಪ್ಪ ರೇಣುಕಾಸ್ವಾಮಿದು ಅನ್ಕೊಂಡ್ರು ಕೂಡ ಇದಿದೆಯಲ್ಲ, ಜಾಮೀನು ಪಡೆದದ್ದು ಮತ್ತು ಜಾಮೀನು ರದ್ದಾಗಿದ್ದು ಎರಡು ಕೂಡ ಸ್ವಯಂಕೃತ ಅಪರಾಧಗಳು. ಸ್ವಯಂಕೃತ ಅಪರಾಧಗಳು. ಈ ಪರಿಸ್ಥಿತಿ ಏನು ಮತ್ತೆ ಜೈಲಿಗೆ ಹೋಗಿರೋದಿದೆಯಲ್ಲ, it was avoidable. ಇದನ್ನು ತಪ್ಪಿಸಬಹುದಾಗಿತ್ತು. ಜಾಮೀನು ಪಡೆದದ್ದು ಮತ್ತು ಪಡೆದ ನಂತರ ನಡ್ಕೊಂಡಿದ್ದು ಎರಡನ್ನೂ ಸರಿಯಾಗಿ ಹ್ಯಾಂಡಲ್ ಮಾಡಿದರೆ. ಉಮೇಶ್ ಬಣಕಾರ್ ಮಾತಾಡಿದ್ದಾರೆ, ನಿರ್ಮಾಪಕರ ಸಂಘದ ಅಧ್ಯಕ್ಷರು, ನಟಿ ನಿರ್ಮಾಪಕಿ ಪ್ರಿಯಾ ಹಾಸನ್ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಸರ್, ಇವತ್ತಿನ ಈ ಕಾರ್ಯಕ್ರಮದ ನಿರೀಕ್ಷೆ ಬಹಳ ಅಪಾರವಾಗಿತ್ತು ಪ್ರತಿಯೊಬ್ಬರೂ ಕೂಡ. ಆದರೆ ದುರಂತ ಈ ಥರದ್ದು ಸಮಸ್ಯೆಗಳು, ಈ ಥರದ ಅವಘಡಗಳು ನಮ್ಮ ಚಿತ್ರಮಂದಿರ ಅಂದರೆ ನಮ್ಮ ಚಿತ್ರ ನಟರುಗಳು ಯಾರೂ ಕೂಡ ಇಂಥ ಇದಕ್ಕೆ ಸಮಸ್ಯೆಗಳನ್ನ ತಂದ್ಕೋಬಾರ್ದು. ಎರಡನೇದು, ಯಾರೋ ಮಾಡಿದ್ದು ಒಂದು ವಿಚಾರಕ್ಕೆ ಇವತ್ತಿನ ದಿವಸ ಎಲ್ಲರೂ ಅನುಭವಿಸುವಂಥ ಪರಿಸ್ಥಿತಿ ಬಂದಿದೆಯಲ್ಲ. ಒಂದು ನಟ ಮರುಜೀವ ಕೊಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ನಟ ಈ ರೀತಿ ಆಗಿರೋದಿದೆಯಲ್ಲ, ಇದು ಬರೀ ಚಿತ್ರರಂಗಕ್ಕೆ ಅಷ್ಟೇ ಅಲ್ಲ, ಸಾರ್ವತ್ರಿಕ ವಲಯದಲ್ಲೂ ಕೂಡ ಬಹಳ ಖೇದಕರವಾದಂಥ ವಿಚಾರ. ಇದ್ದರೆ ನೆಮ್ಮದಿಯಾಗಿರಬೇಕು ಅಂತಕ್ಕಂಥ ಒಂದು ಹಾಡು ಇವತ್ತು ಬಿಡುಗಡೆ ಆಗಬೇಕಾಗಿತ್ತು. ಆದರೆ ದರ್ಶನ್ ಅವ್ರಿಗೆ ನೆಮ್ಮದಿ ಇಲ್ದಂಗೆ ಆಯಿತು ಸರ್.
ಎಲ್ಲೋ ಒಂದು ಕಡೆ ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸ್ಲೇಬೇಕು, ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕಂತಾರಲ್ಲ, ಎಲ್ಲೋ ಒಂದು ರೀತಿಯಲ್ಲಿ ಅವರು ತಪ್ಪು ಮಾಡಿಬಿಟ್ಟಿದ್ದಾರೆ, ಮಾಡ್ಕೋಬಾರ್ದಿತ್ತು ಇದನ್ನು ಅವ್ರ ಜೀವನದಲ್ಲಿ. ನಾನು ನೋಡಿದ್ದ ದರ್ಶನೇ ಬೇರೆ, ಇವಾಗಲೂ ತುಂಬ ಈ ಥರ ಒಂದು ಚೇಂಜಸ್ ನೋಡಿ ನನಗೆ ಆಶ್ಚರ್ಯ ಅನ್ನಿಸ್ತಾ ಇದೆ. ಸಹವಾಸ ದೋಷ ಸನ್ಯಾಸಿ ಕೆಟ್ಟ ಅಂತಾರಲ್ಲ, ಹಾಗೆ ಸಹವಾಸ ದೋಷಗಳು ಅವ್ರನ್ನ ಒಂದು ಸಮಯ ಸಂದರ್ಭ ಏನೇನೋ ತಪ್ಪುಗಳನ್ನ ಮಾಡಿಸಿದೆ, ತಪ್ಪು ಮಾಡಿಬಿಟ್ಟಿದ್ದಾರೆ. ಇವಾಗ ಶಿಕ್ಷೆ ಆಗಿದೆ. ಯಾಕಂದರೆ ಕಾನೂನು ಮುಂದೆ ನಾವು ಯಾರೂ ದೊಡ್ಡವರಲ್ಲ, ಎಂಥ ದೊಡ್ಡ ವ್ಯಕ್ತಿನೇ ಆದರೂ ಕಾನೂನು ಮುಂದೆ ತಲೆ ಬಾಗಲೇಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.